ನಗರದ ಬನಶಂಕರಿಯ ಮೂರನೇ ಹಂತದ ಕತ್ರಿಗುಪ್ಪೆಯಲ್ಲಿ ಶ್ರೀ ಶಾರದಾ ಪೀಠ ಶೃಂಗೇರಿರವರ ಆಶ್ರಯದಲ್ಲಿ ಉಚಿತ ayurveda ಶಿಬಿರವನ್ನು ಅಭಯ ಫೆಡರೇಶನ್ ಸಂಸ್ಥೆಯ ಜಂಟಿ ಕಾರ್ಯದರ್ಶಿಯಾದ ಆರ್ ರವಿಕುಮಾರ್ ಅವರ ಸಹಯೋಗದೊಂದಿಗೆ ಏರ್ಪಡಿಸಿದ್ದು, ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ದಕ್ಷಿಣ ಸಂಸದರಾದ ತೇಜಸ್ವಿ ಸೂರ್ಯ ಹಾಗೂ ಶಾಸಕರಾದ ರವಿ ಸುಬ್ರಹ್ಮಣ್ಯ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಬಹಳಷ್ಟು ಫಲಾನುಭವಿಗಳು ಇದರ ಸದುಪಯೋಗವನ್ನು ಪಡೆದುಕೊಂಡರು.
ಇವತ್ತು ಬಸವನಗುಡಿನಲ್ಲಿ ಸಂತೋಷದ ವಿಚಾರನೇ ಅಂತಲೇ ಹೇಳ್ಬೋದು. ಇವತ್ತು ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಶೃಂಗೇರಿ ಮಠದ ಶಾರದಾ ayurvedic ಮತ್ತು ಬಿ ಬಿ ಎಂ ಪಿ ವತಿಯಿಂದ ಇವತ್ತು ಬಸವನಗುಡಿನಲ್ಲಿ ಕತ್ರಿಗುಪ್ಪೆ ವಾರ್ಡಿನಲ್ಲಿ ಉಚಿತವಾಗಿ ಎಲ್ಲರಿಗೂ ತಪಾಸಣೆಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಆಗ ಈ ಬೆಳಗ್ಗೆಯಿಂದ ಇದು ನಡೀತಾ ಇದೆ. ಸಾಕಷ್ಟು ಈ ಕೈ ಸುತ್ತಮುತ್ತಲು ಇರತಕ್ಕಂಥ ಎಲ್ಲ ಹಿರಿಯ ನಾಗರಿಕರು ಬರುವ ಎಲ್ಲರೂ ಇಲ್ಲಿ ಬಂದು ತಪಾಸಣೆಯನ್ನು ಮಾಡಿಸ್ಕೊತಾ ಇದ್ದಾರೆ. ಈಗಾಗಲೇ ಎಲ್ಲ ನೀವೆಲ್ಲ ನೋಡಿದ್ದೀರಾ. ಈ ವಿಶೇಷವಾಗಿ ಇವತ್ತಿನಿಂದ ಇ ಸಿ ಜಿ ಕೂಡ ಉಚಿತವಾಗಿ ಇಲ್ಲಿ ಬಿ ಬಿ ಎಂ ಪಿ ಆಸ್ಪ ಆಸ್ಪತ್ರೆಯಲ್ಲಿ ಇವತ್ತಿನಿಂದ ಪ್ರಾರಂಭವಾಗಿದೆ ಉಚಿತವಾಗಿ. ಡೈಲಿ ಇರುತ್ತೆ ಇನ್ಮೇಲೆ. ಆಮೇಲೆ ayurvedic ಬಗ್ಗೆ ವಿಶೇಷವಾದ ಒಂದು ಕಾಳಜಿಯನ್ನು ತಗೊಂಡು ಶಾರದಾ ಸೇವಾ ಸಂಸ್ಥೆಯವರು ಮತ್ತು ಶೃಂಗೇರಿಯ ಒಂದು ಸಹಭಾಗಿತ್ವದಲ್ಲಿ, ದೇವಸ್ಥಾನದ ಒಂದು ಸಹಭಾಗಿತ್ವದಲ್ಲಿ ಇವತ್ತು ಒಂದು ಅತ್ಯುತ್ತಮವಾದ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇದು. ಸದಾ ಇದೇ ಇದೇ ರೀತಿ ನಡೀತಾ ಇರಲಿ. ವಿಶೇಷವಾಗಿ ಇವತ್ತು ಒಳ್ಳೆಯ ನುರಿತ ಡಾಕ್ಟರ್ಸು ಇದ್ದಾರೆ, ಒಳ್ಳೆಯ ಡಾಕ್ಟರ್ಸು ಇದ್ದಾರೆ. ಅಚ್ಚುಕಟ್ಟಾದ ಒಂದು ಕಟ್ಟಡ ಇದೆ ಇವತ್ತು, ಮೂರು ಫ್ಲೋರು ಬಿಲ್ಡಿಂಗ್ ಇದೆ. ಎಲ್ರಿಗೂ ಒಂದು ಉಚಿತವಾಗಿ ಸೇವೆಯನ್ನು ಸಿಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಬಸವನಗುಡಿನಲ್ಲಿ ವಿಶೇಷವಾಗಿ ಕತ್ರಿಗುಪ್ಪೆಯ ವಾರ್ಡ್ನಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ.
ಸರ್, ನಾವು ನರಗುಂದ ಫಿಸಿಯೋಥೆರಪಿ ಕಾಲೇಜ್ ಅಂತ ಬಂದಿದ್ದೀವಿ. ಸೊ ನಮ್ಮದು ಫಿಸಿಯೋಥೆರಪಿ ಟೀಮ್ ಇದೆ. ಸೊ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ಸ್ ನಮ್ಮ ಕಲ್ಲಿ ಇದೆ. ನಮ್ಮ we have running the Bachelor of Physiotherapy course in Nargund College of Physiotherapy. So ಇವತ್ತು ನಾವು ಬಿ ಬಿ ಎಂ ಪಿ ಹಾಸ್ಪಿಟಲ್ಗೆ ಫ್ರೀ ಕ್ಯಾಂಪ್ ಮಾಡೋದಕ್ಕೆ ಬಂದಿದ್ದೀವಿ. ಸೊ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ಸ್ ಅಂದರೆ ಈಗ ಔಷಧಿ ಇಲ್ಲ, ಅದು ಪೇಷಂಟ್ಗೆ ಮಂಡಿ ಪೇಯ್ನ್ ಇರ್ತದೆ, ಆರ್ಥೋಪೆಡಿಕ್ ಪ್ರಾಬ್ಲಮ್ಸ್ ಇರ್ತದೆ, knee pain, back pain, neck pains ಆಗಿರೋ ಪೇಷಂಟ್ಸು, ಇವನ್ ಪ್ಯಾರಲೈಸಿಸ್ ಪೇಷಂಟ್ಸ್ ಇರ್ತಾರೆ, ಸ್ಟ್ರೋಕ್ ಆಗಿದವರು, ನಡಿಲಿಕ್ಕೆ ಸ್ವಾಧೀನ ಇಲ್ಲದ ಮಕ್ಕಳು ಇರ್ತಾರೆ, ಸೆರಿಬ್ರಲ್ ಪಾಲ್ಸಿ ಅಟ್ಯಾಕ್ ಆಗಿರೋದು, ಸ್ಪೋರ್ಟ್ಸ್ ಇಂಜುರಿ ಆಗಿದವರು ಇದ್ದಾರೆ, ಗೈನಕಾಲಜಿಲ prenatal and post natal exercises sessions ಅದು ಇರ್ತದೆ. ಆ್ಯಂಡ್ ಹ್ಯಾಂಡ್ ಇಂಜುರೀಸ್ ಆಗಿ ಅವ್ರ ಸರ್ಜರಿ, ಆಫ್ಟರ್ ಸರ್ಜರಿ ಅವ್ರಿಗೆ ರೀ ಲೈಫ್ ಮಾಡೋದಕ್ಕಂದ್ರೆ ಮೂಮೆಂಟ್ಸ್ ಇಂಪ್ರೂವ್ ಆಗಿ ಅವ್ರು ನಾರ್ಮಲ್ ಲೈಫ್ಲೆ ಈಗ ಬೆಡ್ ರಿಡನ್ ಆಗಿರೋ ಪೇಷಂಟ್ಸ್ ಇರ್ತಾರೆ. ಅವ್ರಿಗೆ ನಾವು ಫಿಸಿಯೋಥೆರಪಿ ಮಾಡಿದ್ರೆ ಅವರು ನಿಂತ್ಕೊಳ್ಳೋಕೆ ಸಾಧ್ಯ ಇಲ್ಲದವರು ನಾರ್ಮಲಾಗಿ ನಿಂತಾರೆ, ಮತ್ತು ನಡೀತಾರೆ, ವಾಕ್ ಮಾಡಿ ಅವ್ರ ಜಾಬ್ಗೆ ಕಳ್ಸೋಕೆ ಹೋಗ್ತಾರೆ. ಸೊ ಇದೆಲ್ಲದು ರೀ ಲೈಫ್ ಅಂತ ಬರೋದು. ಫಿಸಿಯೋಥೆರಪಿಲಿ ಅಂದ್ರೆ ನಾವು ರಿಹ್ಯಾಬಿಟೇಷನ್ಸ್ ಅಂದ್ರೆ orthopedic and neurological rehabilitation, sports rehabilitations, gynecological rehabilitation, ಅದೆಲ್ಲದು ಇದಕ್ಕೊಳಗಡೆ ಬರ್ತದೆ.
ಮತ್ತು ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ, ಮಹಿ ಮಹಿಳಾ ಮೋರ್ಚಾ.
ನಮ್ಮ ಈ ಮೋದಿ ಆಸ್ಪತ್ರೆ ಕತ್ರಗುಪ್ಪೆಯಲ್ಲಿದೆ. ಈ ಆಸ್ಪತ್ರೆ ಮಾಡಿರೋದ್ರಿಂದ ತುಂಬ ಜನಕ್ಕೆ ಅನುಕೂಲ ಆಗಿದೆ. ಸೊ ಸುಮಾರು ಒನ್ ಇಯರ್ ಆಯಿತು. ಸೊ ಒನ್ ಇಯರಿಂದನೂ ಪ್ರತಿಯೊಬ್ಬರು ತುಂಬ ಜನ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗಿ ಅಲ್ಲಿ ಖರ್ಚು ಮಾಡಿ ಚಿಕಿತ್ಸೆ ಸರಿಯಾಗಿ ಸಿಗದೆ ತುಂಬ ದುಂದು ವೆಚ್ಚ ಮಾಡ್ಕೋತಾ ಮಾಡ್ಕೋತಾ ಇದ್ದರು. ಸೊ ಇದು ಆಗಿರೋದ್ರಿಂದ ತುಂಬ ಜನಕ್ಕೆ ಯೂಸ್ ಆಗಿದೆ. ಒಂದು ಬಿ ಪಿ ಶುಗರ್ ಇರ್ಬೋದು, ಈಗ ಸರ್ ಹೇಳ್ದಂಗೆ ಫಿಸಿಯೋಥೆರಪಿ ಫ್ರೀಯಾಗಿ ಮಾಡ್ತಾ ಇದ್ದಾರೆ. ತುಂಬ ಜನಕ್ಕೆ ಪೇಯ್ನ್ ಇರ್ಬೋದು, ಮಂಡಿ ನೋವು ಇರ್ಬೋದು, ತುಂಬ ಜನ ಇವತ್ತು ಮಂಡಿ ನೋವಿಂದ ನರಳ್ತಾ ಇದ್ದಾರೆ. ಸೊ ಅವ್ರಿಗೆ ಇವತ್ತು ಫಿಸಿಯೋಥೆರಪಿ ತುಂಬ ಯೂಸ್ ಆಗ್ತಾ ಇದೆ. ಮತ್ತು ಈಗ ವಯಸ್ಸಾದವ್ರಿಗೆ ಎಲ್ಲೋಗಿ ತೋರಿಸ್ಕೋಬೇಕು ಅನ್ನೋ ಒಂದು ಇದಿಲ್ಲ. ಇಲ್ಲಿ ತುಂಬ ಜನ ಆಲ್ರೆಡಿ ಈಗ ನೂರು ನೂರೈವತ್ತು ಜನ ಬಂದು ಆಲ್ರೆ ಆಲ್ರೆಡಿ ತೋರಿಸ್ಕೋತಾ ಇದ್ದಾರೆ. ತುಂಬ ಜನಕ್ಕೆ ಉಪಯೋಗ ಆಗಿದೆ.
ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಅಭಯ ಫೆಡರೇಷನ್ನ ಜಾಯಿಂಟ್ ಸೆಕ್ರೆಟರಿ ಆಗಿರ್ತಕ್ಕಂಥದ್ದು, ಎ ಕೆ ಬಿ ಎಮ್ ಎಸ್ನ ಆರ್ಗನೈಸಿಂಗ್ ಸೆಕ್ರೆಟ್ರಿ ಹಾಗೂ ಹ್ಯೂಮನ್ ಕೇರ್ ಫೌಂಡೇಶನ್ನ ಟ್ರಸ್ಟಿ ಆಗಿದ್ದೀನಿ. ಸೊ ಈ ಈ ದಿನ ಒಂದು ಹದಿನೈದು ದಿನದಿಂದ ನಾವು ಈ ಒಂದು ayurveda ಕ್ಯಾಂಪ್ ಮಾಡಬೇಕು ಅಂತ ನಮ್ಮ ಶಾಸಕರು ಹಾಗೂ ನಮ್ಮ ಎಂ ಪಿ ಅವರು ಇಚ್ಛೆಯ ಮೇರೆಗೆ ನಾವು ಈ ayurveda ಕಾರ್ಯಕ್ರಮನ ಆಯೋಜಿಸಿದ್ದೇವೆ. ಇದು B B M P Modi hospital ಒಂದು ವರ್ಷದ ಕೆಳಗಡೆ ನಮಗೆ ಇದು ಉದ್ಘಾಟನೆ ಆಯಿತು. ಇನ್ಫ್ಯಾಕ್ಟ್ ನಾವು ನಾಲ್ಕು ತಿಂಗಳ ಹಿಂದೆ ಇಲ್ಲಿ ಒಂದು ಮೆಡಿಕಲ್ ಕ್ಯಾಂಪನ್ನು ಮಾಡಿ ಸುಮಾರು ಏಳ್ನೂರ ಐವತ್ತಕ್ಕೂ ಹೆಚ್ಚು ಪೇಷಂಟ್ಸ್ನ ಟ್ರೀಟ್ ಮಾಡಿ ಸುಮಾರು ಎಪ್ಪತ್ತು ಜನಕ್ಕೆ ಇ ಸಿ ಜಿಯಲ್ಲಿ ಸಮ್ ಅಬ್ನಾರ್ಮಸಿ ಕಂಡು ಬಂತು ಅಂತ ನಮ್ಮ ಅಪೋಲೋ ಅವರು ತಿಳಿಸಿದ್ದಾರೆ. ಸೊ ಇದು ಒಂದು ಎಲ್ಲ ಫ್ರೀ ಆಫ್ ಚಾರ್ಜಲ್ಲಿ ಮಾಡ್ತಾ ಇದ್ದೀವಿ. ಈ ಸತಿ ವಿಭಿನ್ನತೆ ಏನಪ್ಪ ಅಂತಂದರೆ ಹನ್ನೆರಡು ayurveda ಡಾಕ್ಟ್ರ್ ಬಂದಿದ್ದಾರೆ. ಅದು ಹನ್ನೆರಡು ಜನ ಬಂದು ಎಲ್ಲ ನಮಗೆ ಡಯಾಬಿಟೀಸ್ಗಾಗಿರ್ಬೋದು, ಬಿ ಪಿಗಾಗಿರ್ಬೋದು, ರಕ್ತದೊತ್ತಡಕ್ಕಾಗಿರ್ಬೋದು, ಡೈಜೆಸ್ಟಿವ್ ಸಿಸ್ಟಮ್ಗಾಗಿರ್ಬೋದು, ಇದೆಲ್ಲ ಇದಕ್ಕೆಲ್ಲ ಟ್ರೀಟ್ ಮಾಡ್ತಾ ಇದ್ದಾರೆ. ಫ್ರೀ ಆಫ್ ಕಾಸ್ಟಲ್ಲಿ ಕನ್ಸಲ್ಟೆನ್ಸಿ ಮಾಡ್ತಾ ಇದ್ದಾರೆ ಹಾಗೂ ಮೆಡಿಸನ್ಸ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಈ ಸತಿ ನಮಗೆ ಫಿಸಿಯೋಥೆರಪಿ ಹಾಗೂ ಇ ಸಿ ಜಿ ಇವತ್ತಿಂದ ಚಾಲನೆಗೊಂಡಿದೆ. ನಾಳೆಯಿಂದ ಐವತ್ತು ಜನಕ್ಕೆ ಇ ಸಿ ಜಿ ಪ್ರತಿದಿನ, ವಾರಕ್ಕೆ ಐದು ದಿನ ಹಾಗೆ ಐವತ್ತು ಜನಕ್ಕೆ every day E C G ಆಗ್ತಕ್ಕಂಥದ್ದು, ಐವತ್ತು ಜನಕ್ಕೆ ಫಿಸಿಯೋಥೆರಪಿ ನಾಳೆಯಿಂದ ಆಗುತ್ತಕ್ಕಂಥದ್ದು. ಇದರ ಉಪಯೋಗವನ್ನು ಇಲ್ಲಿ ಇರ್ತಕ್ಕಂಥ ಸಾರ್ವಜನಿಕರೆಲ್ಲ ಪಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ಕಾರ, ನಾನು ಡಾಕ್ಟರ್ ಮೃತ್ಯುಂಜಯ್, ಶತಾಯು ayurveda ಸಂಸ್ಥಾಪಕ. ಇಲ್ಲಿ ಬಂದಿರತಕ್ಕಂಥ ಸೇರಿರ್ತಕ್ಕಂಥ ನೂರಾರು ಜನ ನೋಡಿಬಿಟ್ಟು ಖುಷಿ ಆಗುತ್ತೆ. ಎಲ್ಲರಿಗೂ ಒಂದು ayurveda ಅವೇರ್ನೆಸ್ ಇದೆ. ayurveda ಯಾಕಂದರೆ ಇದರಲ್ಲಿ ಯಾವುದೇ ಥರದ ಅಡ್ಡ ಪರಿಣಾಮಗಳಿಲ್ಲ. ಆಮೇಲೆ ಎಲ್ಲದಕ್ಕೂ ಕೂಡ ನ್ಯಾಚುರಲ್ ಮೆಡಿಸಿನ್ ಕೊಡ್ತಾ ಇರೋದ್ರಿಂದ ಕಾಯಿಲೆನ ಭಾಳ ಈಸಿಯಾಗಿ ಗುಣಪಡಿಸ್ಬೋದು ಅಂತ ಎಲ್ಲರಲ್ಲೂ ಅದೊಂದು ನಂಬಿಕೆ ಬಂದಿದೆ. ಈ ಫೆಡ್ರೇಷನ್ ಅಂತಂದು ಬಂತು ಈ ಥರ ಕ್ಯಾಂಪ್ಗಳು ಏನು ಮಾಡಿದ್ದಾರೆ, ನಾವು ಶತಾಯು ಸಂಸ್ಥೆಯಿಂದನೂ ಕೂಡ, ಯಾಕಂದ್ರೆ ನಾವು ನೆಕ್ಸ್ಟ್ ಇಯರು ನೂರ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಸೊ ಅದರಿಂದ ನಾವು ಕೂಡ ಇವ್ರ ಜೊತೆ ಕೈ ಜೋಡಿಸಿ ಈ ಥರ ಕ್ಯಾಂಪ್ಗಳನ್ನು ಇನ್ಮೇಲೆ ರಿಪೀಟೆಡ್ ಆಗಿ ಮಾಡೋಣ ಅಂತ ನಾವು ಕೂಡ ಅನ್ಕೊ.
ನಾನು ಡಾಕ್ಟರ್ ತೇಜಸ್ವಿನಿ ಅಂತ, Administrative Medical Officer of Modi Hospital. ಇಲ್ಲಿ ಇದು ಸೆಕೆಂಡ್ ಕ್ಯಾಂಪ್ ನಾವು ಮಾಡ್ತಾ ಇರೋದು ಇವಾಗ ಟೂ ತ್ರೀ ಫೋರ್ ಮಂತ್ಸ್ ಗ್ಯಾಪಲ್ಲಿ. We are very thankful to Abhaya Federation and our M L A sir and M P sir, everybody, and for their cooperation. They have donate they have donated the physiotherapy equipments for us this time, and also they have have made the E C G available for all the patients. We are very thankful and grateful to them.
ಆಯುರ್ವೇದದಲ್ಲಿ ಸಾಕಷ್ಟಿದೆ. ನಾವು ನೂರಕ್ಕೂ ಹೆಚ್ಚು ಔಷಧಿಗಳು ನಾವೇ ಸವ ಡೆವಲಪ್ ಮಾಡಿ ಅದನ್ನು ದರನೂ ಅಷ್ಟೇ, ನಾವು ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಅರವತ್ತು ಪರ್ಸೆಂಟ್ ಅರವತ್ತೈದು ಪರ್ಸೆಂಟ್ ದರದಲ್ಲಿ ಕೊಡ್ತಾಯಿದ್ದೀವಿ. ಕಂಪೇರ್ ನೂರು ಔಷಧಿಗಳಿದೆ, ಎಲ್ಲ ಡಯಾಬಿಟೀಸಿಂದ ಇಡ್ಬೋದು, ಕ್ಯಾನ್ಸರ್ನ ಕಂಟ್ರೋಲ್ ಮಾಡೋ ತನಕನೂ ಇದೆ. ಅದೇ ಥರ ನಾವು ಈ ಫ ನಮ್ಮ ಆಯುರ್ವೇದದ ಮೂಲ ಬಂದ್ಬಿಟ್ಟು ಆ ಅಡುಗೆ ಮನೆಯಿಂದಲೇ ಆರೋಗ್ಯ ಶುರುವಾಗುತ್ತೆ ಅಂತ, ಆರೋಗ್ಯ ಶುರುವಾಗುತ್ತೆ ಮನೆ ಅಂತ. ಹಾಗಾಗಿ ನಾವೇನು ಮಾಡಿದ್ದೀವಿ ಅಂದರೆ ನಾವು ಫಂಕ್ಷನಲ್ ಫುಡ್ ಅಂತ ಕೆಲವು ತಂದಿದ್ದೀವಿ.